ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಒಂದು ಶವದ ಒಂದು ಇದನ್ನು ಮಾಡಿ ಸ್ಕೂಟ್ರನ್ನ ಹೊತ್ಕೊ ಹೋಗುವಂಥ ಒಂದು ಪೋಸನ್ನು ನಾನು ನೋಡಿದ್ದೇನೆ. ಇವತ್ತು ಆ ಕೆಲಸನ ನಾವು ಸಹ ನಾಳೆ ಮಾಡ್ತಾ ಇದ್ದೇವೆ. ಅವ್ರ ವಿರುದ್ಧ ಇಡೀ ರಾಜ್ಯಾದ್ಯಂತ ಸ್ಟ್ರೈಕನ್ನು ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಈಗಾಗಲೇ ಇವತ್ತು ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಕೆಲವೇ ಒಂದು ನಾಲ್ಕು ಜಿಲ್ಲೆಗಳಲ್ಲಿ ನಾಳಿದ್ದು ಬಕ್ರೀದ್ ಇರೋದ್ರಿಂದ ನಾಳಿದ್ದು ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಒಂದು ನಾಳೆ ನಾಳೆ ಮಾಡ್ತಾ ಇದ್ದೀವಿ. ಒಂದು ನಾಚಿಕೆಗೇಡಿನ ಸಂಗತಿ ಅಂದರೆ, ಯಾವ ಮುಖ್ಯಮಂತ್ರಿ, ಡೆಪ್ಟಿ ಸಿ ಎಮ್ ಅವರು ಆ ಶವದ ಒಂದು ಇದ್ರ ರೀತಿಯಲ್ಲಿ ಸ್ಕೂಟ್ರನ್ನು ಎತ್ಕೋಗಿ ಕೇಂದ್ರ ಸರ್ಕಾರ ಏರಿಕೆ ಮಾಡಿದಂಥ ಸಂದರ್ಭದಲ್ಲಿ ನೀವು ಏನು ಮಾಡಿದ್ರು, ಇವತ್ತು ಅದೇ ಕೆಲಸವನ್ನು ನಾವು ಅವ್ರಿಗೆ ಮಾಡಬೇಕಾಗಿದೆ. ಇವತ್ತು ಇಡೀ ರಾಜ್ಯದ ಜನರ ಮುಂದೆ ಅವರು ತಲೆ ತಗ್ಗಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಹ ಸಾರ್ವಜನಿಕರಿಗೆ ಮ ಇದು ಇದೊಂದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದ ಮುಂದೆ ಆಗೋ ದುಷ್ಪರಿಣಾಮ ರಾಜ್ಯದಲ್ಲಿ ಆಹಾರ ಪದ ಆಹಾರ ಪದಾರ್ಥಗಳು ಜಾಸ್ತಿ ಆಗ್ತದೆ, ತರಕಾರಿಗಳು ಜಾಸ್ತಿ ಆಗ್ತದೆ, ದವಸ ಧಾನ್ಯಗಳು ಜಾಸ್ತಿ ಆಗ್ತದೆ. ಇದಕ್ಕೆಲ್ಲ ನೇರ ಹೊಣೆ ರಾಜ್ಯ ಸರ್ಕಾರ ಆಗ್ತದೆ. ಅವ್ರು ಕಿತ್ತೋದಂಥ ನಾಲ್ಕೈದು ಒಂದು ಏನು ಸ್ಕೀಮ್ ಮಾಡಿದ್ದಾರೆ, ಆ ಸ್ಕೀಮನ್ನು ಸರಿಪಡಿಸೋಕ್ಕೋಸ್ಕರ ಈ ರೀತಿಯಾದಂಥ ತೆರಿಗೆಯನ್ನು ಒಂದು ರೀತಿ ಕರ್ನಾಟಕ ರಾಜ್ಯದ ಜನರ ಮೇಲೆ ಸೇಡು ತೀರಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವ್ರು ಓಟ್ ಹಾಕಿಲ್ಲ ಅನ್ನೋಕ್ಕೋಸ್ಕರ ಅವರು ಸೇಡು ತೀರಿಸ್ಕೊಳ್ಳುವಂಥ ಕೆಲಸವನ್ನು ಗದಾಪ್ರಹಾರವನ್ನು ಜನರಿಗೆ ಮಾಡುವಂಥದ್ದು ಇದ್ದಾರೆ. ಅದಕ್ಕೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ಸೂಚನೆ ಮೇರೆಗೆ ಇವತ್ತು ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ಹತ್ತುವರೆಗೆ ನಾವು ಮೈಸೂರಿನ ಡಿ ಸಿ ಕಚೇರಿ ಮುಂದೆ ಗ್ಯಾದರಿಂಗ್ ಆಗಿ ಒಂದು ದೊಡ್ಡ ಧರಣಿಯನ್ನು ನಾವು ಮಾಡ್ತಾ ಇದ್ದೀವಿ. ರಾಜ್ಯ ನಾಯಕರು ಯಾರು ಬರೋ ಸಾಧ್ಯತೆ ಇದೆ, ಬಂದರೆ ಬರ್ಬೋದು ಅವರು. ಇಲ್ಲಾಂದರೆ ನಾವುಗಳು ಸಹ ಎಲ್ಲರೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಮಾಡಿ ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ಆ ಒಂದು ಹೋರಾಟವನ್ನು ನಾವು ಕೈಗೆತ್ತಿಕೊಳ್ತೀವಿ.